ಹಾಯ್ ಗಾಯ್ಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವಿವತ್ತು ಹಸು ಮೇಯ್ಸಕ್ಕಂತ ಬಂದಿದ್ದೀವಿ. ಬನ್ನಿ ಗಾಯ್ಸ್, ತೋರಿಸ್ತೀವಿ. ಇಲ್ಲೆಲ್ಲ ತುಂಬ ಹಸುಗಳಿದೆ. ಆಗ ಈಗಾಗಲೇ ಎಲ್ಲ ತೋರಿಸ್ತೀವಿ. ಬನ್ನಿ ಗಾಯ್ಸ್, ಬನ್ನಿ ಗಾಯ್ಸ್, ಎಲ್ಲ ನೀಟಾಗಿ ತೋರಿಸ್ತೀನಿ. ನೋಡಿ ಗಾಯ್ಸ್, ಇದು ನಮ್ಮ ಅತ್ತೆಯವ್ರದ್ದು ಹಸು ಗಾಯ್ಸ್. ಇದು ಇದು ನಮ್ಮ ಅತ್ತೆಯವ್ರದ್ದು ಹಸು ಗಾಯ್ಸ್. ಗಾಯ್ಸ್, ಇದು ನಮ್ಮದು ನಮ್ದು ಹಸು ಗಾಯ್ಸ್. ಇದು ಇದು ನಮ್ಮ ಹಸು ಗಾಯ್ಸ್. ಆ ಕಡೆ ನಮ್ಮ ಅತ್ತೆಯವ್ರದ್ದು ಹಸು ಐತೆ ಗಾಯ್ಸ್. ನೋಡಿ ಗಾಯ್ಸ್, ಇದು ನಮ್ಮ ಅತ್ತೆಯವ್ರದ್ದು ಹಸು ಗಾಯ್ಸ್. ಇದಕ್ಕೀಗ ಏಳೆಂಟು ತಿಂಗಳು ಆಗಿದೆ ಗಾಯ್ಸ್. ನೋಡಿ, ಇದಕ್ಕೀಗ ಒಂದು ಏಳರಿಂದ ಎಂಟು ಎಂಟರಿಂದ ಆಗಿದೆ ಗಾಯ್ಸ್. ಅವೆಲ್ಲ ಯಾರ್ದು ಗೊತ್ತಿಲ್ಲ, ಬೇರೆಯವ್ರದ್ದು ಗಾಯ್ಸ್. ಇದು ನಮ್ಮದೇ ಅಜ್ಜಿಯವ್ರದ್ದು. ಈ ಈ ಇದ್ರದ್ದು ಮಕ್ಕಳೆಯ ಇದೊಂದು ಮತ್ತು ಅದೊಂದು, ಇವಿಬ್ಬರು ಇವಳು ಇವು ಈ ಹಸುದೆಯ ಮಕ್ಕಳು ಗಾಯ್ಸ್. ಬನ್ನಿ ಗಾಯ್ಸ್, ತೋರಿಸ್ತೀನಿ. ನೋಡಿ ಗಾಯ್ಸ್, ಇದು ಯಾರ್ದೋ ಗೊತ್ತಿಲ್ಲ ಹಸು. ನೋಡಿ ಗಾಯ್ಸ್, ಅಲ್ಲಿ ನೋಡಿ ಗಾಯ್ಸ್, ನಮ್ಮ ಅಜ್ಜಿ ಬರ್ತವ್ರೆ. ಅಲ್ಲಿ ಇದಿಟ್ಕೊಂಡು ತಲೆ ಮೇಲೆ ಒಂದು ಸ್ವಲ್ಪ ಹುಲ್ಲಿಟ್ಕೊಂಡು ಸುಳಂಗ್ ಇಟ್ಕೊಂಡು ಬರ್ತವ್ರೆ. ನೋಡಿ ಗಾಯ್ಸ್, ಇವರೇ ನಮ್ಮ ಅಜ್ಜಿ. ಇವೆಲ್ಲ ಯಾರ್ದು ಗೊತ್ತಿಲ್ಲ ಗಾಯ್ಸ್. ಇವೆಲ್ಲ ಹಸು ಹಿಂಗೆ ಹೋಗ್ತಾ ಇದ್ರೆ ಒಂದು ಇದಕ್ಕೆ ಹೋಗ್ಬೋದು ಗಾಯ್ಸ್, ಒಂದು ಊರಿಗೆ. ನೋಡಿ ಗಾಯ್ಸ್, ಯಾವ ಥರ ಐತಿದೆ. ಇವರು ನಮ್ಮ ಅಜ್ಜಿ ಗಾಯ್ಸ್. ನೋಡಿ ಗಾಯ್ಸ್, ನೋಡಿ ಅಜ್ಜಿ ಇದ್ದಾರೆ. ಅಜ್ಜಿ ಅಜ್ಜಿ ಹಸು ಹಸುನ ಸಾಕ್ತಿದ್ದಾರೆ ಗಾಯ್ಸ್. ಇದೊಂದು ಹಸು ಮತ್ತು ಇನ್ನೊಂದು ರೆಡ್ ರೆಡ್ ಹಸು ಐತೆ ಗಾಯ್ಸ್. ಅದು ಅದೊಂದು ಕಲರ್ ಆಗಿದೆ. ಈಗ ಇವಕ್ಕೆಲ್ಲ ಹುಲ್ಲು ತಗೊಂಡ್ಬಂದು ಹಾಕೊಂಡ್ಬಿಟ್ಟು ಅಲ್ಲಿ ಕುಂತಿದ್ದಾರೆ ಗಾಯ್ಸ್. ಅಮ್ಮ ಮತ್ತು ತಂಗಿ, ತಮ್ಮ. ಇವಳು ತಲೆ ಬಾಚ್ತಿರೋಳ ಹೆಸರು ಕೃತಿಕಾ ಗಾಯ್ಸ್. ಆ ಕಡೆ ಕುಂತಿನವ್ರ ಹೆಸರು ಹರ್ಷ ಗಾಯ್ಸ್. ನೋಡಿ ಗಾಯ್ಸ್, ಇಲ್ಲಿ ಕುಂತವ್ರೆ. ನೋಡಿ ಗಾಯ್ಸ್, ಹಸು ಮೇಯ್ತೈತೆ. ಅಮ್ಮ ಅಲ್ಲೇ ಕುಂತಾರೆ. ಇಲ್ಲಿ ಟಿ ಸಿ ಹತ್ರ ಹಸುನ ಕಟ್ಟಿದ್ದಾರೆ ಗೈಸ್. ನೋಡಿ ಗೈಸ್, ಇಲ್ಲಿ ರಾಗಿ ಹಾಕಿದ್ದಾರೆ. ಅಲ್ಲಿ ಹಸುನ ಕಟ್ಟಿದ್ದಾರೆ ಗೈಸ್. ನೋಡಿ ಗಾಯ್ಸ್, ಅಲ್ಲೊಂದು ಹಸು ಐತೆ. ಅದು ಅಜ್ಜಿ ಅವ್ರದ್ದೇ. ಅದು ಆಕಳಾಕಿ ಒಂದೆರಡು ತಿಂಗ್ ಒಂದು ಒಂದು ತಿಂಗಳು, ಒಂದೂವರೆ ತಿಂಗಳು ಆಗೈತೆ ಗೈಸ್ ಆಕಳಾಕಿ ಅದು.
ನೋಡಿ ಗಾಯ್ಸ್, ಇದೇ ಇನ್ನೊಂದು ಹಸು ಅಜ್ಜಿಯವ್ರದ್ದು. ನೋಡಿ ಗಾಯ್ಸ್, ಇದೇ ಹಸು ಇನ್ನೊಂದು ಅಜ್ಜಿಯವ್ರದ್ದು. ಈ ಕಡೆ ಬಂದ್ಬಿಟ್ಟು ಒಂದು ತೊಟ್ಟಿ ಐತೆ, ಬನ್ನಿ ಗಾಯ್ಸ್ ತೋರಿಸ್ತೀನಿ ಆ ತೊಟ್ಟಿನ. ಈ ಕಡೆ ಸೈಡಿಗೆ ಬಂದರೆ ಅದ್ರಲ್ಲಿ ನೀರು ಬಿಟ್ಟಿಲ್ಲ, ಫುಲ್ ಗಲೀಜಾಗಿತ್ತೆ ಗಾಯ್ಸ್ ಆ ತೊಟ್ಟಿ. ನೋಡಿ ಗಾಯ್ಸ್, ಕಾಣಿಸ್ತಿರ್ಬೋದು, ಅದೇ ಆ ತೊಟ್ಟಿ ಎಲ್ಲ ಗಲೀಜಾಗಿತ್ತೆ ನೋಡಿ ಗಾಯ್ಸ್. ಅದಕ್ಕೆ ಇದು ಕಟ್ಟಿದ್ದಾರೆ ನೋಡಬಾರ್ದಂತ. ಇಲ್ಲೊಂಚೂರು ಗ್ಯಾಪ್ ಐತೆ, ಬನ್ನಿ ಗಾಯ್ಸ್ ತೋರಿಸ್ತೀನಿ. ನೋಡಿ ಗಾಯ್ಸ್, ಮಿಕ್ಕಿ ಎಲ್ಲ ಇದೆ ಕಪ್ಪೆ ಕಪ್ಪೆ ನೀರಿಷ್ಟಿದೆ, ಗಲೀಜಾಗೈತೆ, ಕಪ್ಪೆ ಎಲ್ಲ ಕುಂತೈತೆ ನೋಡಿ ಅಲ್ಲಿ. ನೋಡಿ ಗಾಯ್ಸ್, ಕಪ್ಪೆ ಎಲ್ಲ ಕುಂತೈತೆ, ಗಲೀಜಾಗೈತೆ ಇದು, ನೀರು ಬಿಟ್ಟಿಲ್ಲ ಇಲ್ಲಿ ಅದಕ್ಕೆ. ನೋಡಿ ಆ ಕಡೆ ಹೋದರೆ ನಮ್ಮ ತೋಟ ಐತೆ ಗಾಯ್ಸ್. ಇನ್ನೊಂದು ಬ್ಲಾಗಲ್ಲಿ ನಿಮಗೆ ಆ ನಮ್ಮ ತೋಟನ ತೋರಿಸ್ತೀನಿ ಗಾಯ್ಸ್. ಅವತ್ತು ತೋರಿಸಿದ್ದೀನಿ. ಈಗ ಅಲಸಂದೆ ಕಾಳು ಬಂದವೆ ಗಾಯ್ಸ್, ಅವಾಗ ತೋರಿಸ್ತೀನಿ ಗಾಯ್ಸ್ ಇನ್ನೊಂದು ಬ್ಲಾಗಲ್ಲಿ. ಅಲ್ಲಿ ಅಡಿಕೆ ಎಡಕ್ತಿದ್ದಾರೆ ಗಾಯ್ಸ್ ಅಲ್ಲಿ ನೋಡಿ ಗಾಯ್ಸ್, ಅಲ್ಲಿ ಅಡಿಕೆ ಎಡಕ್ತಿದ್ದಾರೆ. ಈ ಕಡೆ ಬಂದರೆ ಈ ರೀತಿ ಐತೆ ನೋಡಿ ಗಾಯ್ಸ್. ಇಲ್ಲೆಲ್ಲ ಮರಳೈತೆ, ಇಲ್ಲೇ ಕಟ್ಟಿ ಇಲ್ಲೇ ಸುಲಂಗಿ ತಗೊಂಡು ಬಂದು ಇಲ್ಲೇ ಹಾಕ್ತಿದ್ದೀವಿ ಗಾಯ್ಸ್. ಅವು ಹಸುನ ಇಲ್ಲೇ ಕಟ್ಕೊಂಡಿದ್ದೀವಿ. ಮಳೆ ಬಂದೈತೆ ಗಾಯ್ಸ್, ಅದಕ್ಕೆ ಎಲ್ಲೂ ಕೆಸರಲ್ಲಿ ಮೇಯಲ್ಲ, ಅದಕ್ಕೆ ಇಲ್ಲೇ ಇದೆ, ಇಲ್ಲೇ ಹಾಕ್ಕೊಂಡಿದ್ದೀವಿ ಗಾಯ್ಸ್ ಹಸುನ. ನೋಡಿ ಗಾಯ್ಸ್. ಗಾಯ್ಸ್ ಮೋಡ ಆಗೈತೆ, ಮಳೆ ಬರಂಗಾಗೈತೆ ಗಾಯ್ಸ್. ಈಗ ಅದಕ್ಕೆ ಮನೆಗೆ ಹೋಗ್ತಿದ್ದೀವಿ ಗಾಯ್ಸ್. ನೋಡಿ ಎಲ್ಲ ಮೋಡ ಹೆಂಗಾಗೈತೆ, ಈಗ ಮನೆಗೆ ಹೋಗ್ತಿದ್ದೀವಿ ಗಾಯ್ಸ್. ನೋಡಿ ಗಾಯ್ಸ್, ಮೋಡ ಆಗೈತೆ, ಅದಕ್ಕೆ ಹಸುನ ಇಲ್ಲೇ ಬಿಟ್ಟು ಮನೆಗೆ ಹೋಗ್ತಿದ್ದೀವಿ ಗಾಯ್ಸ್. ಆಮ್ಯಾಗ ಬಂದು ಹಸುನ ಕರ್ಕೊಂಡು ಹೋಗ್ತೀವಿ ಗಾಯ್ಸ್. ಮೋಡ ಆಗೈತೆ ಗಾಯ್ಸ್. ಈಗ ಇದು ತಿಂತಾ ಇದೆ, ಇದೆಲ್ಲ ಕಾಲಲ್ಲೆಲ್ಲ ತುಳ್ಕೊಂಡಿದೆ, ಇದನ್ನ ನೀಟಾಗಿ ಮಾಡಬೇಕು. ಹೈ ಶೂ ಶೂ ನೋಡಿ ಗಾಯ್ಸ್, ಕಾಲಲ್ಲೆಲ್ಲ ತುಳ್ಕೊಂಡೈತಿದು. ನೋಡಿ ಗಾಯ್ಸ್, ಆ ಕಡೆಯಿಂದ ಈ ಕಡೆ ಎಲ್ಲ ಸರಿಸಿದೆ ಗಾಯ್ಸ್. ನೋಡಿ ಗಾಯ್ಸ್, ಆ ಕಡೆಯಿಂದ ಈ ಕಡೆ ಎಲ್ಲ ಸರಿಸಿದ್ವಿ. ನೋಡಿ ಗಾಯ್ಸ್, ಮೋಡ ಆಗೈತೆ ಎಲ್ಲ.
ನೋಡಿ ಗಾಯ್ಸ್, ಹೆಂಗಾಗೈತೆ ಎಲ್ಲ ಮೋಡ ಕರ್ ಕರ್ರಾಗ್ಬಿಟ್ಟೈತೆ. ಆ ಕಡೆ ಇಲ್ಲ ಗೈಸ್, ಈ ಕಡೆ ಐತೆ. Thank you friends. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. Thank you.